ಹದಿನೇಳರಿಂದ ಇಪ್ಪತ್ತೈದರವರೆಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಆಡಿಯೋ ಕಾಲ್ ಇರ್ಬೋದು, ಸರ್ಕಾರಿ ಅಧಿಕಾರಿಗಳ ಆಡಿಯೋ ಕಾಲ್ ಇರ್ಬೋದು,
ಅದೇನೆ
ಮಾಧ್ಯಮ ಮಿತ್ರರೇ,
ಎಲ್ರದು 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 ರೆಕಾರ್ಡ್ಸ್ ಇದೆ. ಎಲ್ರು ನಾನು ಕೋರ್ಟ್ಗೆ ಕೋರ್ಟ್ಗೆ ನಾನು ನಾನು ಸಬ್ಮಿಟ್ ಮಾಡ್ತೀನಿ, ನಾನು ಸಬ್ಮಿಟ್ ಮಾಡ್ತೀನಿ. ಯಾರಿಗೆ ಕಾರ್ತಿಕ್ಗೆ ಒಂದು ಎವಿಡೆನ್ಸ್ ಕೊಡಕ್ಕೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅಲಿತಾ ಇದೀವಿ ನಾವು, ಒಂದು ಎವಿಡೆನ್ಸ್ ಕೊಟ್ಟಿಲ್ಲ, ಕೇಸ್ ವಾಪಸ್ ತಗೊಳ್ತಾನೆ. ಯಾಕೆ? ನಾನು ಕಳ್ತನ ಮಾಡಿದ್ದೀನ, ದರೋಡೆ ಮಾಡಿದ್ದೀನ? ಮಾಡ್ಲಿ, ಕೋರ್ಟ್ ಪ್ರೂವ್ ಮಾಡ್ಲಿ. ನಾನು ಹೋರಾಟ ಮಾಡಿರೋ ದಾಖಲೆಗಳನ್ನ ಪ್ರೂವ್ ಮಾಡ್ತೀನಿ.
ಎದುರಿಸಕ್ಕೆ ಅವನ್ನ
ಎದುರಿಸಿ ಈ ತರ ಥ್ರೆಟ್ ಮಾಡ್ತಾನೆ, ನಾನು ಸೋಲ್ಸ್ಬೋದು ಅಂತ. ನಾನು ಸೋಲೋ ಮಗ ಅಲ್ಲ, ಅವ ನನ್ನ ಅಪ್ಪಟ ವಿಷ್ಣುವರ್ಧನ್ ಅಭಿಮಾನಿ. ನನ್ನ ಸತ್ರು ಪರವಾಗಿಲ್ಲ, ನಾನು ಏನಾದ್ರೂ ಪ್ರಾಣಕ್ಕೆ ಕಂಟಕವಾದ್ರೆ ಅಭಿಮಾನ ಸ್ಟುಡಿಯೋ ಮಾಲೀಕ ಅವ್ರ ತಂಡದ ಆರು ಜನ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮತ್ತೆ ಎಫ್ ಐ ಆರ್ ಆಗಿದೆ ಆಗಿದೆ ನನ್ನ ಮೇಲೆ. ಹಂಗೆ ಅದೇನ್ ಹೇಳ್ಬೋದು, ಮಂಜಣ್ಣಂತ ಪಾಪ ನೀನೇ ಹೇಳ್ಕೊಂಡಿರ್ಬೋದು. ಯಾಕೆ ಇವೆಲ್ಲ ಅಭಿಮಾನಿಗಳು ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ, ಮತ್ತೆ ಅವ್ನಿಗೆ ಇವಾಗ ಎದೆ ಡವ ಡವ ಅಂತ ಇರ್ಬೇಕು, ಅದಕ್ಕೆ ಅಣ್ಣ ನಾನು ಕೊಡ್ತೀನಿ ಅಂತ ಏನೋ ಹೇಳಿರ್ಬೋದು. ಕೊಟ್ಟು ಸಂತೋಷ, ನನ್ಗಿಂತ ಖುಷಿ ಪಡೋರು ಯಾರಿಗೂ ಇಲ್ಲ, ನನ್ಗೆ ಖುಷಿ ಪಡೋದು. ಆದರೆ ಇದರ ಹಿಂದೆ ಅವನು ಆ ಡೊಮಾಲಿಸ ಮಾಡೋ ಸ್ಟೇಜಿಗೆ ಬರ್ತಾನೆ ಅಂತಂದ್ರೆ ಅವನ ಹಿಂದೆ ದೊಡ್ಡ ಕೈವಾಡವಿದೆ. ನಾನು ಮುಂದಿನ ನಾನು ಇವಾಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ದೊಡ್ಡ ಕೈವಾಡವಿದೆ. ಆ ಸಮಾಧಿ ಅಷ್ಟು ಸುಲಭವಾಗಿ ಪ್ರಪಂಚದಲ್ಲೇ ಯಾವುದೇ ಒಬ್ಬ ಮೇರು ನಟನ ಸಮಾಧಿನ ಅವನು ಧ್ವಂಸ ಮಾಡ್ತಾನೆ ಅಂದ್ರೆ ಅವನ ಹಿಂದೆ ಒಂದು ದೊಡ್ಡ ಕೈವಾಡವನೇ ಇದೆ. ಒಬ್ಬ ಯಾರು ರಾಜಕಾರಣಿಗಳಿದ್ದಾರೆ, ಇಲ್ಲ ಯಾರೋ ಬಿಲ್ಡರ್ಸ್ ಇದ್ದಾರೆ ಅಂತ ಹೇಳಿ ನನ್ನ ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ.
ನಿಮಗೆ ಯಾರ ಮೇಲೆ ಸಂಶಯ ಇದೆಯಾ ಸರ್? ಅಲ್ಲ, ಇದೆ ಅನ್ನೋ ಒಂದು ಸೂಚನೆ ಇದೆ, ಯಾರ ಮೇಲೆ ಸಂಶಯ ಇದೆಯಾ ಅಂತ?
ಅನುಮಾನ ಇದೆಯಾ ಅಂತ ಸರ್?
ಇಲ್ಲ, ನಮ್ಗೆ ಯಾರ ಮೇಲೂ ಇಲ್ಲ. ಇವಾಗ ಹುಡುಕ್ತೀವಿ, ಕೆದಕ್ ಹುಡುಕ್ಬಿಟ್ಟು ಯಾರಿದ್ದಾರೆ ಮುಂದಕ್ಕೆ ಹೋರಾಟ ಅವರು ಊಹೆ ಮಾಡಿರಬಾರ್ದು, ಆ ರೀತಿ ಹೋರಾಟ ಮಾಡಕ್ಕೆ ಗ್ಯಾರಂಟಿ, ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೀವಿ. Thank you, ಧನ್ಯವಾದಗಳು.
ಸರ್, ರಾಜು ಸರ್, ನಿಮ್ಗೆ ನಿಮ್ ಮೇಲೆ ಒಂದು ಆರೋಪ ಇದೆ, ಅಭಿಮಾನಿಗಳೇ ಆರೋಪ ಮಾಡಿರೋದು.
ಮಂಜಣ್ಣ, ಮಂಜಣ್ಣ, ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ನೀವು ಫಂಕ್ಷನ್ ಮಾಡಿದ್ರೆ ಮೋಸ್ಟ್ಲಿ ನೀವು ಹೋರಾಟಕ್ಕೆ ಮೊದಲ ಹೆಜ್ಜೆ ಅಂತ ಅನ್ಸುತ್ತೆ.
ಡಿಸೆಂಬರ್ ಅಲ್ಲೇ ನಿಮ್ಗೆ ಕೋರ್ಟ್ ನೋಟಿಸ್ ಬಂದಿತ್ತು ಡೆಮಾಲಿಷನ್ ಮಾಡೋದು ಹೇಳಿದ್ದಾರೆ.
ಬಂದಿಲ್ಲ, ಬಂದಿಲ್ಲ,
ವೀರಕಪುತ್ರ ಶ್ರೀನಿವಾಸ್ ಮತ್ತೆ ನಿಮ್ಮ ಇಬ್ಬರ ಹೆಸರನ್ನ ಮೆನ್- ಅಭಿಮಾನಿಗಳೇ ಮೆನ್ಷನ್ ಮಾಡಿದ್ದಾರೆ.
ಇಲ್ಲ ಮೇಡಮ್, ಯಾರಿಗೂ ಬಂದಿಲ್ಲ, ಕೊಡೋಣ ಇಲ್ಲಿ, ಯಾರಿಗೂ ಬಂದಿಲ್ಲ. ನಾನು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಡಿ ಸಿ ಇರ್ಬೋದು, ಈ ವಿಶೇಷ ನಗರ ಜಿಲ್ಲಾಕ್ಕೆ ತಾಲೂಕು ಆಫೀಸ್ ಇರ್ಬೋದು, ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಮಾಹಿತಿ ಇಲ್ಲ ರಾಜಗೌಡ, ನಮ್ಮನ್ನ ಪಾರ್ಟಿನೂ ಮಾಡಿಲ್ಲ, ನಮ್ಗೆ ಮಾಹಿತಿ ಬಂದಿಲ್ಲ ಅಂತಾರೆ. ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಬಾಲಚಂದ್ರ ಅಂದ್ಬಿಟ್ಟು ಅವ್ರನ್ನೂ ಕೇಳಿದೆ, ಗೌಡ್ರ ನಮ್ಗೆ ಮಾಹಿತಿ ಬಂದಿಲ್ಲ, ಇದು ಹಳೆ ಎರಡ್ ಸಾವಿರದ ಮೂರಲ್ಲಿ ವಿಶೇಷ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡಿರ್ತಾರೆ, ಅವ್ರು ಅದನ್ನ ಹಾಕೊಂಡಿದ್ದಾರೆ. ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಕ್ಲೋಸ್ ಆಯ್ತು, ನಮ್ಗೆ ಅಧಿಕಾರ ಇಲ್ಲ, ಚೀಫ್ ಸೆಕ್ರೆಟರಿ ಹಾಕೊಂಡಿದ್ದಾರೆ. ಏನಿದ್ದಾರೆ ಅವ್ರಿಬ್ರಿಗೂ ಹೋಗಿದೆ. ಅವರು ಸರ್ಕಾರಿ ಅಧಿಕಾರಿಗಳು ಯಾವುದೋ ಒಂದು ಪೋಸ್ಟ್ ಬಂದ್ರೆ ಅದು ಅಲ್ಲೇ ಬಿದ್ದಿರ್ತಾ ಇದೆ, ತಲೆ ಕೆಡ್ಸ್ಕೊಳ್ಳಲ್ಲ. ಅವ್ರು ಏನಾರ ಮಾಮೂಲು ಬಂದ್ರೆ ಮಾತ್ರ ನೋಡ್ತಾರೆ, ಮಾಮೂಲು ಇನ್ಕಮ್ ಬಂದ್ರೆ ಮಾತ್ರ ಅದು ಪಾಸ್ ಮಾಡ್ತಾರೆ. ಇದು ನಮ್ಮ ಸರ್ಕಾರದ ದುರ್ವ್ಯವಸ್ಥೆ. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಇವತ್ತು ಎಷ್ಟು ದ್ರೋಹ ಮಾಡಿದ್ದಾರೆ ಅಂದ್ರೆ, ಈ ಆ ಧ್ವಂಸ ಆಗಕ್ಕೆ ಸರ್ಕಾರಿ ಅಧಿಕಾರಿಗಳ ನೇರ ಹೊಣೆ. ಜಿಲ್ಲಾಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ವಿಶೇಷ ನಗರ ಜಿಲ್ಲಾಧಿಕಾರಿಗಳಿರ್ಬೋದು, ಸರ್ಕಾರಿ ಅಧೀನ ಕಾರ್ಯದರ್ಶಿ, ಸರ್ಕಾರವೇ ನೇರ ಹೊಣೆ. ಇವತ್ತು ಸರ್ಕಾರ ನಿರ್ಲಕ್ಷ್ಯದಿಂದ ಆ ಅದನ್ನ ಅವನು ಉಪಯೋಗಿಸ್ಕೊಂಡು ಕೋರ್ಟ್ಗೆ ಮರೆಮಾಚಿ ಇವತ್ತು ಅವನು ಧ್ವಂಸ ಮಾಡಿದ್ದಾನೆ. ಅದಕ್ಕೆ ಕೆಲವರು ತುಂಬಾ ಅವನಿಗೆ ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೆ ಆ ದೇವ್ರು ಒಳ್ಳೇದ್ ಮಾಡ್ಲಿ. ನಾಡಿನ ವಿಷ್ಣು ಅಭಿಮಾನಿಗಳು ಎಷ್ಟು ನೋವು ತಿಂತಾ ಇದ್ದಾರೆ ಅಂದ್ರೆ ಅದನ್ನ ದಿನ ನಿದ್ದೆ ಬರಲ್ಲ, ನಿದ್ದೆ ಅಷ್ಟು ನೋವು ತಿಂತಾ ಇದ್ದಾರೆ. ಏನದು ಸಣ್ಣ ಪುಟ್ಟನ ಒಂಚೂರು ಕರುಣೆ ಗಿಣ ಬೇಡ. ನಮ್ ಬೇಕಾದ್ರೆ ನಮ್ ಸಾಯಿಸ್ಬಿಟ್ಟಿದ್ರು ಪರವಾಗಿಲ್ಲ, ಸಮಾಧಿ ಯಾಕೆ ಇಡ್ಬೇಕಾಯ್ತು? ನಮ್ಮ ಮೇಲೆ ದ್ವೇಷ ಇದೆಯಾ? ಸಾಯಿಸ್ಬಿಟ್ರೆ ಯಾರೋ ಒಬ್ಬ ಅಭಿಮಾನಿ ಸತ್ತು ಹೋಯ್ತಾನೆ ಹೋಗ್ಲಿ. ನನ್ಗೇನು ನಮ್ಗೆ ಏಜ್ ಮುಗೀತು, ಐವತ್ತೇಳು ವರ್ಷ, ಈ ಮುಂದೆ ಐದು ವರ್ಷ ಬ- ಬ- ಬದುಕಿರ್ತೀನ? ಈ ಕೆಲಸ ಯಾಕೆ ಮಾಡ್ಬೇಕು? ಲೀಡರ್ಗಳ ಮೇಲೆ ಇದ್ ಮಾಡ್ಕೊಂಡು ಇವ್ರು ಇದ್ ಮಾಡ್ಕೊಂಡು ಈ ತರ ಯಾ ಯಾಕೆ ಕೆಲಸ ಮಾಡ್ಬೇಕು? ದಯವಿಟ್ಟು ನಂಗೆ ತುಂಬಾ ನೋವಾಗಿದೆ. ನಾನು ಕಾರ್ತಿಕ್ ಅವ್ರಿಗೆ ಎರಡು ತಿಂಗಳಿಂದ ನಾನು ನೀನ್ ಕಾಲ್ ಕಟ್ತೀನಪ್ಪ, ಅಭಿಮಾನಿಗಳಿಗೆ ಶನಿವಾರ ಭಾನುವಾರ ಗೇಟ್ ಓಪನ್ ಮಾಡು, ನೀನ್ ಕಾಲ್ ಕಟ್ತೀನಿ, ಆಯ್ತು ನಾನೇ ತಪ್ಪು ಮಾಡಿದ್ದೀನಿ, ಕ್ಷಮೆ ಕೇಳ್ತೀನಿ, ಕಾಲು ಬೀಳ್ತೀನಿ ಅಂತ ಒಂದು ಯೂಟ್ಯೂಬ್ ಚಾನಲ್ ನನಗೆ ನಾನು ಪರ್ಸನಲ್ ಆಗಿ ಕಳ್ಸಿದ್ದೀನಿ. ಏನ್ ಹಿಂದೆ ಕಳಿಸ್ತೇನೆ ನಾನು? ಇಷ್ಟೆಲ್ಲ ಆಗಿದೆ, ನಂಗೆ ಇಷ್ಟೆಲ್ಲ ತೊಂದರೆ ಆಗ್ತದೆ. ಆರು ಕೇಸ್ ಹಾಕಿ ನಾವು ಇವತ್ತು ಆ ಲಾಯರು ಎಷ್ಟು ನನಗೆ ದೊಡ್ಡ ದೊಡ್ಡ ಫೀಸ್ ತಗೊಳ್ತಾನೆ. ನನ್ನ ಅಭಿಮಾನ, ನನ್ನ ದಾಖಲೆಗಳು ನೋಡ್ಬಿಟ್ಟು ನಂಗೆ ಅಳು ಬರ್ತಾ ಇದೆ. ಇವತ್ತು ಅವ್ರಿಗೆ ಇವ್ರು ಮುಂಜಾನೆ ಬಂದು ಸಾಥ್ ಕೊಟ್ಟಿದ್ದಾರೆ. ನಂಗೆ ತುಂಬಾ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ನನ್ ನನ್ಗೆ ಏನು ಹೇಳ್ಕೊಳಕ್ ಆಗ್ತಾ ಇಲ್ಲ. ನಾನು ಎಷ್ಟು ನೋವು ತಿಂತಾ ಇದ್ದೀನಿ ನನಗೆ ಗೊತ್ತು. ನನಗೆ ಎಷ್ಟು ಕಷ್ಟ ಕೊಡ್ತಾ ಇದ್ದೇನೆ ಅವನ ಅಭಿಮಾನ ಸ್ಟುಡಿಯೋ ಮಾಲೀಕ ನನಗೆ ಅಂದ್ರೆ ಕೇಸ್ ಮೇಲೆ ಕೇಸ್ ಹಾಕಿ ನಮಗೆ ಇವತ್ತು ಮಾಡ್ಲಿ ಮಾಡ್ಲಿ ಎಷ್ಟು ಮಾಡ್ತಾರೆ ಮಾಡ್ಲಿ, ದೇವರು ಒಳ್ಳೇದ್ ಮಾಡ್ಲಿ ಅವ್ನಿಗೆ.
ನಾನು ನೀವು ಹೇಳೋ ಮೂರು ಮಕ್ಕಳು ನಾಲ್ಕು ಪಾಪ ನಾಗೇಂದ್ರ ಪ್ರಸಾದ್ ಒಬ್ಬ ಲಾಯರ್ ಇಟ್ಟಿದ್ದರು, ನಮ್ಮ ನಿರ್ದೇಶಕ ನಾಗೇಂದ್ರ ಪ್ರಸಾದ್. ಅವ್ರಿಗೆ ಕೂಡಲೇ ಬಂದಾಗ, ಅಣ್ಣ ದಯವಿಟ್ಟು ನಿಮ್ಮ ಜೊತೆಲಿ ಇರ್ತೀವಣ್ಣ, ಆ ಸಮಾಧಿ ವಿಷಯದಲ್ಲಿ ನಾನು ಯಾವಾಗ ಜೊತೆಲಿ ಇರ್ತೀನಿ ಅಂತ. ಪಾಪ ಅವ್ರು ಆ್ಯಕ್ಚುಲಿ ಇವತ್ತು ಬರಬೇಕಾಯ್ತು, ಔಟ್ ಆಫ್ ಸ್ಟೇಷನ್ಗೆ ಹೋದರು. ಇವಾಗ ಯಾರು ಬೇಡ, ಎಲ್ಲ ಒಂದೇ ಆಗಿ ನಾವು ಸಮಾಧಿನ ಉಳಿಸಿ ಅಲ್ಲೇ ಕಟ್ಟಕ್ಕೆ ಮಾಡೋಣ. ಯಾರೆಲ್ಲ ಕಟ್ಟೋರು ದಯವಿಟ್ಟು ಅವ್ರ ಜೊತೆ ನಾವಿರ್ತೀವಿ. ವಿಷ್ಣು ಸೇನಾ ಸಮಿತಿ ಯಾವತ್ತೂ ಒಗ್ಗಟ್ಟು, ಅದರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸೆಷನ್ ನಡೀತಾ ಇದೆ ಸರ್, ಸೆಷನ್ ನಡೀತಾ ಇದೆ.
ಹಾಂ
ಒಂದ್ ಕಡೆ ನಾಗೇಂದ್ರ ಪ್ರಸಾದ್ ಅವರು ಹೇಳಿದ್ರಿ, ಈಗ ವೀರಕಪುರ ಶ್ರೀನಿವಾಸ ಅವರು ಹೇಳಿದ್ರಿ, ಸುದೀಪ್ ಅವ್ರದ್ದು ಹೆಸರು ಒಂದ್ ಕಡೆ ಹೋರಾಟ ಮಾಡ್ತಿದ್ರೆ, ನೀವು ಮಾಡ್ತಿದ್ರಿ, ಅಭಿಮಾನಿಗಳು ಕೂಡ ಮಾಡ್ತಿದ್ರಿ, ಎಲ್ಲ ಸೇರಿ ಎಲ್ಲ ಒಂದ್ ಕಡೆ ಸೇರ್ಕೊಂಡು ಹೋರಾಟ ಮಾಡ್ಬೋದು
ಹ್ಞೂ ಎಲ್ಲರೂ ಸೇರಿ ಒಂದಕ್ಕೆ ಮಾಡ್ತಾರೆ, ಅದು ಸಮಾಧಿಗೋಸ್ಕರ ಮಾಡ್ತಾರೆ ಆರ್ಥಿಕರೇ.
ಅಲ್ಲ, ಎಲ್ಲ ಒಂದ್ ಕಡೆ ಸೇರಿ
ಅದೇ ಮಾತು ಈಗ ನಾನು ಹೇಳ್ದಲ್ಲ, ಈಗ ನಾನು ಅತಿ ಶೀಘ್ರದಲ್ಲಿ ಸುದೀಪ್ ಅವ್ರನ್ನ ಮೀಟ್ ಮಾಡಿ, ಕೂಲಂಕುಷ ಲಾಯರ್ನ ಮೀಟ್ ಮಾಡಿ ಅವ್ರು ಯಾವ ಥರ ತೀರ್ಮಾನ ತಗೋತಾರೆ ನೋಡ್ತೀವಿ. ಇಲ್ಲ ಕಾನೂನು ಫಸ್ಟು ಕಾರ್ತಿಕನ್ನು ಮೀಟ್ ಮಾಡೋಕ್ಕೆ ನಾನು ಸುದೀಪ್ ಅವ್ರು ಮಾತಾಡ್ಬಿಟ್ಟು ಒಂದು ಕಾರ್ತಿಕ್ನ ಕರ್ಸ್ಕೊತೀನಿ, ನಾನು ಅತಿಥಿ ಕರ್ಸ್ಕೊಂಡು ಮಾತಾಡ್ತೀನಿ. ಮಾತಾಡಿದ್ಮೇಲೆ ಅವ್ರೇನಾದರೂ ಅದು ಮೀರಿದ್ರೆ ಕಾನೂನು ಅಂತೂ ಯಾವ ಕಾರಣಕ್ಕೂ ಬಿಡಲ್ಲ. ಸರ್ಕಾರದಕ್ಕೆ ದಯವಿಟ್ಟು ಸರ್ಕಾರದಲ್ಲಿ ಕೇಳ್ತೀವಿ, ಸರ್ಕಾರ ಅವಕಾಶ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಯಾಕೆಂದ್ರೆ ಆಲ್ರೆಡಿ ಸರ್ಕಾರ ಕೊಟ್ಟಿದ್ದೆ, ಸ್ಪಂದಿಸಿದೆ ಈ ವಿಷಯದಲ್ಲಿ. ಮೈಸೂರು ಜಾಗ ಕೊಟ್ಟು ಎಲ್ಲ ಕೊಟ್ಟಿದ್ದು, ಇಲ್ಲೊಂದಕ್ಕೆ ನಮ್ಗೆ ಒಂದು ಹತ್ತು ಕುಂಟೆ ಅಂತ್ಯಕ್ಕೆ ರಾಜ್ಯಕ್ಕೆ ಮಾಡಿಕೊಡಿ ಅಂತ ಮನವಿ ಮಾಡ್ತೀವಿ, ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ಅಷ್ಟೆ.
ಈ ಮುಂದಿನ ತಿಂಗಳು ಹದಿನೆಂಟನೇ ತಾರೀಕು ತುಂಬಾ ಮುಖ್ಯವಾದ ದಿನ ಅಲ್ಲ ಸರ್ ನಿಮ್ಗೆ, ಹಾಗಾಗಿ ಅವತ್ತು ಏನು ಅನ್ಕೋತಿದ್ರಿ, ಹೆಂಗ್ ಮಾಡ್ಬೇಕು ಅಂತ?
ಹೌದು, ಕಾನೂನು ಏನು ಹೇಳ್ತೋ ಅದ್ರ ಮೇಲೆ ಮಾಡ್ತೀವಿ, ಕಾನೂನು ಬಿಟ್ಟು ನಾವು ಮಾಡೋಕ್ಕಾಗಲ್ಲ, ತಪ್ಪಾಗುತ್ತೆ.
ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತೈದರವರೆಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಆಡಿಯೋ ಕಾಲ್ ಇರ್ಬೋದು, ಸರ್ಕಾರಿ ಅಧಿಕಾರಿಗಳ ಆಡಿಯೋ ಕಾಲ್ ಇರ್ಬೋದು, ಎಲ್ರದು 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 ರೆಕಾರ್ಡ್ಸ್ ಇದೆ.
ಮಾಧ್ಯಮ ಮಿತ್ರರೇ,
ಎಲ್ರು ನಾನು ಕೋರ್ಟ್ಗೆ ಕೋರ್ಟ್ಗೆ ನಾನು ನಾನು ಸಬ್ಮಿಟ್ ಮಾಡ್ತೀನಿ, ನಾನು ಸಬ್ಮಿಟ್ ಮಾಡ್ತೀನಿ.
ಮಾಧ್ಯಮ ಮಿತ್ರ.